ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಇದರಿಂದ ಜನರ ಬದುಕು ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ. ಒಂದು ವಾರದಿಂದ ಏರಿಕೆ ಪ್ರಮಾಣದಲ್ಲಿಯೇ ಭೀಮಾ ನದಿ ಹರಿಯುತ್ತಿದೆ. ಶುಕ್ರವಾರ ಸಂಜೆಯೂ ಕೂಡ ಅಪಾಯದ ಮಟ್ಟ ಮೀರಿಯೇ ಹರಿಯುತ್ತಿದ್ದಾಳೆ ಭೀಮೆ. ಶುಕ್ರವಾರ ಜಿಲ್ಲೆಯಲ್ಲಿ ಮಳೆ ಹೆಚ್ಚಿದ್ದರಿಂದ ಜನರಲ್ಲಿ ಮತ್ತಷ್ಟು ಭಯ ಉಂಟಾಗಿದೆ. ಜೊತೆಗೆ ತಂಪಾದ ಗಾಳಿ ಬೀಸುತ್ತಿರುವುದರಿಂದ ಆರೋಗ್ಯದ ಮೇಲೆ ಪರಿಣಾಮ ಕೂಡ ಬೀರುವ ಸಾಧ್ಯತೆಗಳು ಹೆಚ್ಚಾಗಿವೆ. ಶುಕ್ರವಾರ ಸೊನ್ನ ಬ್ರಿಡ್ಜ್ನಲ್ಲಿ 3,55,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ಒಳಹರಿವಿದ್ದು, ಅಷ್ಟೇ ಪ್ರಮಾಣದಲ್ಲಿ ಹೊರಹರಿವನ್ನು ಬಿಡಲಾಗುತ್ತಿದೆ. ಸೀನಾ ನದಿಯಿಂದ ಭೀಮಾ ನದಿಗೆ 2,15,000 ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿದ್ರೆ, ಉಜನಿ ಮತ್ತು ವೀರಾ ಜಲಾಶಯಗಳಿಂದ 60,000 ಕ್ಯೂಸೆಕ್ಸ್ ಅನ್ನ ನೀರನ್ನು ಹರಿಬಿಡಲಾಗುತ್ತಿದೆ. ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ನದಿ ಪಾತ್ರದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗುತ್ತಿರುವುದರಿಂದ 60,000ಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಭೀಮಾ ನದಿಗೆ ಹರಿದು ಬರುತ್ತಿದೆ. ಹೀಗಾಗಿ 3,55,000 ಕ್ಯೂಸೆಕ್ಸ್ ಸೊನ್ನ ಬ್ರಿಡ್ಜ್ನಲ್ಲಿ ಕಂಡು ಬಂದಿದೆ. ಇವತ್ತು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೊನ್ನ ಬ್ರಿಡ್ಜ್ಗೆ ಭೇಟಿ ನೀಡಿ ಮತ್ತು ಆ ಭಾಗದಲ್ಲಿ ಹಾನಿಯಿಂದ ಆಗಿರುವ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಬಾಗಲಕೋಟೆಯ ಕಾಟನ್ ಮಾರ್ಕೆಟಿನ ಲೀಸ್ ಮುಂದುವರಿಸುವ ವಿಷಯ ಇವತ್ತು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷದ ನಡುವೆ ವಾಕ್ಸಮರಕ್ಕೆ ಕಾರಣವಾಯಿತು. ನಗರಸಭೆ ಅಧ್ಯಕ್ಷೆ ಸವಿತಾ ಲೆಂಕೆನ್ನವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಕಾಟನ್ ಮಾರ್ಕೆಟ್ ಲೀಸ್ ಮುಂದುವರಿಸಲು ಬಿಜೆಪಿ ಸದಸ್ಯರು ಒತ್ತಾಯಿಸಿದರು. ಇದಕ್ಕೆ ಕಾಂಗ್ರೆಸ್ನ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಯಾವುದೇ ಕಾರಣಕ್ಕೂ ಲೀಸನ್ನು ಮುಂದುವರಿಸಬಾರದು, ಕಾನೂನು ಪ್ರಕಾರ ಅದನ್ನು ನಗರಸಭೆಗೆ ಪಡೆದುಕೊಳ್ಳಬೇಕು, ರೋಸ್ಟರ್ ಅನ್ವಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಎಲ್ಲ ಜಾತಿ ವರ್ಗದವರಿಗೆ ನೀಡಬೇಕು, ಕೇವಲ ಶ್ರೀಮಂತರಿಗೆ ಮಾತ್ರ ಅದು ದೊರೆಯುವಂತಾಗಬಾರದೆಂದು ಕಾಂಗ್ರೆಸ್ ಸದಸ್ಯರು ಪಟ್ಟು ಹಿಡಿದರು. ಇದರಿಂದ ಬಿಜೆಪಿ ಹಾಗೂ ಕಾಂಗ್ರೆಸ್ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು.
35 ವಾರ್ಡ್. ಅಲ್ಲಿ ಈಗಾಗಲೇ ಉದ್ಯೋಗ ನಡೆದವು. ಉದ್ಯೋಗ ನಡೆದಿದ್ದು ಉದ್ಯೋಗಕ್ಕೆ ಕಮ್ಮಿ ಮಾಡಬೇಡಿ.
ಸಾಮಾಜಿಕ ನ್ಯಾಯ ಮಾಡಿ, ಸಾಮಾಜಿಕ ನ್ಯಾಯ ಮಾಡಿ.
ಆಯ್ತು.
1947 ಸಾಮಾಜಿಕ ನ್ಯಾಯದೊಳಗೆ ಯಾಕೆ ಹೋಗಿದೆ? 1947ದಾಗಿಂದ ಇದು ಸ್ವಾತಂತ್ರ್ಯ ಹೊಸ.
ಮಾನ್ಯ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಮುಂದುವರಿಸಿ. ಅಲ್ಲಿ ಬಹಳಷ್ಟು ಜನ ಕೂಲಿ ಕಾರ್ಮಿಕರು ಇದ್ದಾರೆ. ಅವರ ಕೆಲಸವನ್ನ ನಿರ್ವಹಿಸಬೇಕಾದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ದಯಮಾಡಿ ನೋಡ್ರಿ, ದಯಮಾಡಿ ಅಲ್ಲಿ ಬಹಳಷ್ಟು ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವ್ರ ಉದ್ಯೋಗ ಬಂದಾಗ ದಯಮಾಡಿ ಅವರು ಅನುಕೂಲ ಆಗುವಂತ ಪರಿಸ್ಥಿತಿ ಈ ಕರ ಈಗ ಬರುತ್ತಾ ಇದೆ. ಅದೇ ರೀತಿ ಕಂಟಿನ್ಯೂ ಮಾಡಿ ದಯಮಾಡಿ. ಯಾರು ದಯಮಾಡಿ ನಮ್ಮ.
ಆಯ್ತು ಅಧ್ಯಕ್ಷರೇ, ಮುಂದೆ ಮುಂದೆ ಸಬ್ಜೆಕ್ಟ್, ಮುಂದೆ ಸಬ್ಜೆಕ್ಟ್.
ಉದ್ಧಾರ ಮಾಡ್ರಿ ಬಡವ್ರಿಗೆ. ಹಿಂದುಳಿದ ವರ್ಗದವ್ರಿಗೆ ಮಾಡ್ರಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಮಾಡ್ರಿ. ಹಿಂದುಳಿದ ವರ್ಗದವ್ರಿಗೆ ಮಾಡ್ರಿ, ಬಡವ್ರಿಗೆ ಮಾಡ್ರಿ. ನಾವು ಸರ್ಕಾರ ಆದೇಶ ಪ್ರಕಾರ ಮಾಡ್ರಿ.
ಮುಂದಿನ ಸಬ್ಜೆಕ್ಟ್ ಹೋಗು.
ಖಾಸಗಿ ಪಿಜಿಯೊಂದರಲ್ಲಿನ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ನಡೆದಿದೆ. ಸೀಮಾ ರಾಠೋಡ್ ಮೃತ ವಿದ್ಯಾರ್ಥಿನಿಯಾಗಿದ್ದು, ಬಾಗಲಕೋಟೆಯ ವಾಗ್ದೇವಿ ಪಿಯು ಕಾಲೇಜಿನ ಪ್ರಥಮ ವರ್ಷದ ಸೈನ್ಸ್ ಓದುತ್ತಿದ್ದಾಳೆ. ಸೀಮಾ ನೇಣು ಹಾಕಿಕೊಂಡ ದೃಶ್ಯ ಕಂಡು ವಿದ್ಯಾರ್ಥಿನಿಯರು ಓಡೋಡಿ ಹೋಗುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಕುಟುಂಬದ ಸದಸ್ಯರು ಮಗಳ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸಾವಿನ ಸಂಶಯವಿದ್ದು ಸೂಕ್ತ ತನಿಖೆ ನಡೆಸುವಂತೆ ಆಗ್ರಹಿಸಿ ಪ್ರಕರಣ ಕೂಡ ದಾಖಲಿಸಿದ್ದಾರೆ. ಸೀಮಾ ಲಮಾಣಿ ಮೂಲತಃ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಸುಣಗತಾಂಡದ ನಿವಾಸಿಯಾಗಿದ್ದಾರೆ.
Warden, sub, come with in city hospital near. I talk to you. Immediately come. Principal, where is principal of the principal? Immediately come with you. I will talk to you.
ನಿನ್ನೆ ಮಧ್ಯಾಹ್ನ ನಮ್ಮ ನವನಗರ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ವಿದ್ಯಾಗಿರಿದಲ್ಲಿ ಒಂದು ಹಾಸ್ಟೆಲಲ್ಲಿ ಒಂದು 17 ಇಯರ್ ಓಲ್ಡ್ ಗರ್ಲ್, ಅವಳ ಹೆಸರು ಸೀಮಾ ಲಮಾನಿ, ಡಾಟರ್ ಆಫ್ ಶಕುಂತಲಾ ಲಮಾನಿ. ಅವ್ರದ್ದು ನಮ್ಮ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಪ್ರಕಾರ ಅವ್ರದ್ದು ಸುಸೈಡ್ದು ಘಟನಾ ನಡೆದಿದೆ. ಈ ಘಟನಾ ಬಗ್ಗೆ ಡಿಟೇಲ್ ಆಗಿ ಹೇಳಿದರೆ, ಅವ್ರದ್ದು ಮೂಲತಃ ಬೀಳಗಿ ತಾಲೂಕು. ಅವರು ಇಲ್ಲಿ PU ಕಾಲೇಜಲ್ಲಿ ಹಾಸ್ಟೆಲಲ್ಲಿ ಹೋಗ್ತಾ ಇದ್ರು. 3 ದಿವಸ ಹಿಂದೆ ಅವ್ರ ತಾಯಿ ಮನೆಗೆ ಯಾವುದು ಜಾತ್ರಾ ವಿಚಾರಕ್ಕೆ ಹೋಗಿದ್ರು. ನಿನ್ನೆ ಮಧ್ಯಾಹ್ನ ಆಲ್ಮೋಸ್ಟ್ 2 ಗಂಟೆಗೆ, 12:30 ಗಂಟೆಗೆ ಅವ್ರ ಕಾಕ ಮೋಹನ್ ಅಂತ ಅವರಿಗೆ ಹಾಸ್ಟೆಲಲ್ಲಿ ಬಿಟ್ಟು ಹೋದರು. ಹಾಸ್ಟೆಲಲ್ಲಿ ಇರುವಾಗ ಸುಮಾರು 4ರಿಂದ 4:30 ಮಧ್ಯದಲ್ಲಿ ಅಲ್ಲಿ ಹಾಸ್ಟೆಲ್ ಅವ್ರದ್ದು ರೂಮ್ಮೇಟ್ಸಲ್ಲಿ ಪಕ್ಕ ಅಕ್ಕ ರೂಮ್ ಅವರು ನೋಡಿದಾಗ, ಅವರು ರೂಮಲ್ಲಿ ಒಬ್ಬಳೇ ಇದ್ದಾಗ ಒಂದು ಟವಲಿಂದ ಅದು ಕಿಟಕಿ ಮೇಲೆ ಏನು ಐರನ್ ಗ್ರಿಲ್ಸ್ ಇರುತ್ತೆ ಅದರ ಕಟ್ಟಿ ಸುಸೈಡ್ ಮಾಡೋಕ್ಕೆ ಅಟೆಂಪ್ಟ್ ಮಾಡಿದರು.
ಇಮಿಡಿಯೇಟ್ಲಿ ಗೊತ್ತಾದ ತಕ್ಷಣ ಅವರಿಗೆ ಹಾಸ್ಪಿಟಲ್ಲಿ ಶಿಫ್ಟ್ ಮಾಡಿದ್ದು. ಹಾಸ್ಪಿಟಲ್ ಶಿಫ್ಟ್ ಆದಾಗ ಕೂಡ ಸ್ವಲ್ಪ ಪ್ರಾಣ ಇತ್ತು. ಆದರೆ ಪ್ರಾಥಮಿಕ ಉಪಚಾರ ಏನು ಡಾಕ್ಟರ್ ಅವರಿಗೆ ಕೊಟ್ಟಿದ್ದು ಅದು ವರ್ಕ್ ಆಗಿಲ್ಲ. ಕೊನೆಯದಾಗಿ ಅವಳದು ಡೆತ್ ಆಯಿತು. ಇದರ ಮೇಲೆ ಅವ್ರ ತಾಯಿ ಕಡೆಯಿಂದ ನಾವು ಕಂಪ್ಲೇಂಟ್ ತಗೊಂಡು ಕೇಸ್ ಮಾಡಿದ್ದೀವಿ. ಇನ್ನು ಮುಂದೆ ಅದರಲ್ಲಿ ಯಾವ ಕಾರಣಕ್ಕೆ ಆಯಿತು, ಏನರಲ್ಲಿ ಏನು ಯಾರ್ದು ಏನು ಏನಾದರೂ ಏನು ಎನ್ಕರೇಜ್ಮೆಂಟಿಂದ, ಪ್ರೋತ್ಸಾಹದಿಂದ ಈ ಥರ ಮಾಡಿದರೆ ಅದ್ರ ಬಗ್ಗೆ ಡಿಟೇಲ್ ಆಗಿ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ರೀಸನ್ ಸದ್ಯದ ಮಾಹಿತಿ ಪ್ರಕಾರ ಈಗ ಗೊತ್ತಾಗ್ತಾ ಇಲ್ಲ. ಈಗ ಅವರು ನಾವು ಈಗ ಫ್ಯಾಕ್ಟ್ಸ್ ವೆರಿಫೈ ಮಾಡ್ತಾ ಇದ್ದೀವಿ. ಅಲ್ಲಿ CCTV ಕ್ಯಾಮ್ರಲ್ಲಿ ಕ್ಲಿಯರ್ ಕಟ್ ಆಗಿ ಕ್ಯಾಪ್ಚರ್ ಆಗಿದೆ. ಅವರು ಹಾಸ್ಟೆಲಲ್ಲಿ ಎಷ್ಟು ಟೈಮ್ಗೆ ಹೋಗಿದ್ರು ಒಳಗೆ, ಮತ್ತು ಅವ್ರ ರೂಮಲ್ಲಿ ಈ ಥರ ಗೊತ್ತಾದ್ಮೇಲೆ ಬೇರೆ ಯಾರು ಫಸ್ಟ್ ಅಟೆಂಡ್ ಮಾಡಿದ್ರು, ಯಾರು ಮುಂಚೆ ಹೋಗಿದ್ರು, ಮತ್ತು ಹಾಸ್ಪಿಟಲಲ್ಲಿ ಶಿಫ್ಟ್ ಏನು ಮಾಡಿದ್ರು, ಎಲ್ಲ ಫ್ಯಾಕ್ಟ್ಸ್ ವೆರಿಫೈ ಮಾಡಿದ್ದೀವಿ. ಈಗ ಕಾರಣ ಕೂಡ ವೆರಿಫೈ ಮಾಡ್ತೇವೆ ನಾವು.
ತಾಳಿಕೋಟೆ ಸಮೀಪ ಡೋಣಿ ನದಿಯಲ್ಲಿ ಕೊಚ್ಚಿ ಹೋಗಿರುವ ಯುವಕನನ್ನು ಪತ್ತೆ ಹಚ್ಚುವಲ್ಲಿ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವಿಳಂಬ ಮಾಡುತ್ತಿದ್ದಾರೆಂದು ಆರೋಪಿಸಿ ತಾಳಿಕೋಟೆ ಸಮೀಪದ ವಡವಡಿಗೆ ಗ್ರಾಮಸ್ಥರು ಇವತ್ತು ಅಧಿಕಾರಿಗಳ ವಿರುದ್ಧ ವಾಗ್ದಾಳಿ ನಡೆಸಿದರು. ಕಳೆದ 3 ದಿನದ ಹಿಂದೆ ಡೋಣಿ ನದಿಯಲ್ಲಿ ಮಹಾಂತೇಶ ಹಾಗೂ ಸಂತೋಷ್ ಎಂಬುವರು ಬೈಕ್ ಮೇಲೆ ಹೋಗುವಾಗ ಕೊಚ್ಚಿಕೊಂಡು ಹೋಗಿದ್ದರು. ಮಹಾಂತೇಶ್ನನ್ನು ಸ್ಥಳೀಯರು ಹಾಗೂ ರಕ್ಷಣಾ ಸಿಬ್ಬಂದಿ ರಕ್ಷಣೆ ಮಾಡಿದ್ದರು. ಆದರೆ ಸಂತೋಷ್ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು ಆತನ ಇನ್ನೂವರೆಗೂ ಪತ್ತೆಯಾಗಿಲ್ಲ. ಹೀಗಾಗಿ ಆತನನ್ನು ಕೂಡಲೇ ಪತ್ತೆ ಮಾಡಿ ಅಂತ ಸ್ಥಳೀಯರು ಅಂದರೆ ವಡವಡಗಿ ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನುರಿತ ಈಜುಗಾರರು, ಬೋಟ್ ತಜ್ಞರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಇವತ್ತು ಕೂಡ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ತಾಳಿಕೋಟೆ ಸಮೀಪ ಡೋಣಿ ನದಿಯಲ್ಲಿ ಕೊಚ್ಚಿ ಹೋಗಿರುವ ಯುವಕನನ್ನು ಪತ್ತೆ ಹಚ್ಚುವಲ್ಲಿ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವಿಳಂಬ ಮಾಡುತ್ತಿದ್ದಾರೆಂದು ಆರೋಪಿಸಿ ತಾಳಿಕೋಟೆ ಸಮೀಪದ ವಡವಡಿಗೆ ಗ್ರಾಮಸ್ಥರು ಇವತ್ತು ಅಧಿಕಾರಿಗಳ ವಿರುದ್ಧ ವಾಗ್ದಾಳಿ ನಡೆಸಿದರು. ಕಳೆದ 3 ದಿನದ ಹಿಂದೆ ಡೋಣಿ ನದಿಯಲ್ಲಿ ಮಹಾಂತೇಶ ಹಾಗೂ ಸಂತೋಷ್ ಎಂಬುವರು ಬೈಕ್ ಮೇಲೆ ಹೋಗುವಾಗ ಕೊಚ್ಚಿಕೊಂಡು ಹೋಗಿದ್ದರು. ಮಹಾಂತೇಶ್ನನ್ನು ಸ್ಥಳೀಯರು ಹಾಗೂ ರಕ್ಷಣಾ ಸಿಬ್ಬಂದಿ ರಕ್ಷಣೆ ಮಾಡಿದ್ದರು. ಆದರೆ ಸಂತೋಷ್ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು ಆತನ ಇನ್ನೂವರೆಗೂ ಪತ್ತೆಯಾಗಿಲ್ಲ. ಹೀಗಾಗಿ ಆತನನ್ನು ಕೂಡಲೇ ಪತ್ತೆ ಮಾಡಿ ಅಂತ ಸ್ಥಳೀಯರು ಅಂದರೆ ವಡವಡಗಿ ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನುರಿತ ಈಜುಗಾರರು, ಬೋಟ್ ತಜ್ಞರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಇವತ್ತು ಕೂಡ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ.
ಕಾಣ್ಬೇಕಲ್ರಿ ಅವ್ರು ನಮಗ ಬಂದಾರಂದ್ರ ಕಾಣ್ಬೇಕಲ್ಲ ನಮಗ. ಯಾರು ಅಲ್ಲೇ ಕೂತಾಗ ಹುಡುಕಾಡ್ದಾಗಲ್ಲ ಅಂದ್ರೆ ಏನದು ಅಂತ. ಯಾರು ಬಂದಾರ? ಎಲ್ಲಿ ಕರ್ಸಿ? ಯಾವ ಫೋರ್ಸ್ ಬಂದೈತ್ರಿ?
ಫೋರ್ಸ್ ಇಲ್ಲದ ಫೈರ್ದವ್ರದಾರ, ಮೀನುಗಾರದಾರ, ಈಗ ನೋಡ್ಯಾರ ಪಾಪ.
ಅವ್ರು ಇಳಿದ್ ನೋಡ್ಯಾರ ಅಂದ್ರೆ ಇಳಿದ್ ನೋಡ್ಯಾರ. ಮ್ಯಾಲ ನಿಂತ್ ಸುತ್ತ ಸುತ್ತ ಅಡ್ಡಾಡಿದ್ರೆ ನಾವು ನೋಡ್ತಾರೆ ಸುತ್ತ. ನಾವು ಹೊಲ್ತು ಅಡ್ಡಾಡಿ ಬಂದಾರ ನಮ್ಮ ಊರನ್ನೋರು. ಅವ್ರಾಗಿ ಅಡ್ಡಾಡಿದ್ರೆ ಏನ್ ಬರ್ತೈತ್ರಿ? ಒಳಗೆ ಇಳಿದ್ ನೋಡ್ಬೇಕು.
ಫೋನ್ ತಗೋ ನೀನು.
ಮೇಲೆ ಹಾಕೊಡ್ದೇನ್ರಿ? ಸುಮ್ಮನೆ ಸರ, ನಿಮ್ ಜೊತೆ ಮಾತಾಡ್ತೀನಿ.
ಕುಲ್ಲ ಮಂದಿ ಹೋಗ್ಬಿಡ್ರಪ್ಪ, ಮಾತಾಡ್ತಾರ.